ಸರ, 1,75,000 ರೂಪಾಯಿ ಮೊಬೈಲ್ ಹುಡುಗರ ಕೈ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ. 1,70,000 ರೂಪಾಯಿ ಆಪಲ್ ಫೋನ್ ಹುಡುಗರ ಕೈ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ. ಅದ ಫೋನ್ ಜ್ಯೋತಿ ಕೈಯ ಕೊಟ್ರೆ 20 ಹುಡುಗರ ಜೀವನ ಹಾಳಾಕೈತಿ.
ಉದ್ಧಾರ ಆಕೈತಿ, ಉದ್ಧಾರ ಆಕೈತಿ ಅಂತ ಹೇಳಿದೆ.
ರಗಡ ಮಂದಿ ಉದ್ಧಾರ ಮಾಡಿ.
ಬಾಳ ಮಂದಿನ ಉದ್ಧಾರ ಮಾಡಿನಪ್ಪ ನಾ. ನೀನು ಬಾಳ ಮಂದಿ ಉದ್ಧಾರ ಮಾಡಿ.
ಬೆಂಕಿ ಬೆಂಕಿನಿ. ಅದಕ್ಕೆ ದೊಡ್ಡ ನಮ್ಮ ಸರ್ ಒಂದ್ ಮಾತು ಹೇಳ್ತಾರ, ಕಾಡಲ್ಲಿರೋ ಹುಲಿ ಬೇಕಾರ ನಂಬ.
ಬೆಂಕಿ ಬಬಲಾದಿನಿ.
ಆದ್ರ ಡ್ಯಾನ್ಸ್ ಹೊಡಿ ಹುಡುಗಿಯಾರ ನೋಟ ನಂಬಕ್ ಹೋಗ್ಬೇಡ. ಅಲ್ಲ, ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಜ್ಯೋತಿಯರ.
ಅದೇ ತರ ಈ ತರ ಶಾಹಿರಿ ಹುಡುಗರ್ನ ಯಾರು ನಂಬಲ್ರಿ ನಾವು.
ಇತ್ತಿತ್ತಲೊಳಗ ನಮ್ಮ ಮತ್ತು ಅಣ್ಣ ಹಳಿಯಾಳವ್ರ ಹಾಡು ಬಹಳ ಚಂದ ಆಯ್ತು.
ಹೌದ್ ಸರ್.
ಶಾಂಪೂದ್ ಹಾಕ ನೋಡೋಣ, ಖುಷಿ ಆಕೈತಿ. ಅತಿ ಶೀಘ್ರದೊಳಗ ಶಾಂಪೂತ್ರ ಈಗಾಗಲೇ ಬರಾಕತ್ತಾವು. ಇನ್ ಮ್ಯಾಗ ನಾನು 90 ಬಗ್ಗೆ ಬರೀಲಕ್ ಚಲೋ ಮಾಡ್ತೀನಿ. ಕೊಳ್ಳಾಗ ತಂದು ಹಾರ ಹಾಕಂಕ ಅಂತಾರ. ಯಾಕಂದ್ರ ಮೊದಲ್ ನೋಡ್ರಿ ಅಣ್ಣಾಜಿ, ನಾವು ಕೂಲ್ ಡ್ರಿಂಕ್ಸ್ ಕುಡ್ದು ದಾರು ಕುಡ್ದವ್ರಂಗ ಆಕ್ಟಿಂಗ್ ಮಾಡ್ತಿದ್ದೇವೆ.
ಒಂದ್ ಕೆಲಸ ಮಾಡ್ರಿ, ನೀವು 90 ಬೈಕ್ ಬರ್ರಿ. ನಾವು.